ಎಲ್ಲಿ ಜೆ ಜೆ ಎಂ ಆಗೈತಿ ಇಡೀ ಸಿಂದಗಿ ಮತಕ್ಷೇತ್ರದಾಗ ಯಾವ ಜನನೂ ಹ್ಯಾಪಿ ಪೂರ್ತಿ.
ಇಲ್ಲ ಸರ್, ಸೋರ್ಸ್ ಹಾಂ ಸರ್, ಮಾಡಿ
ಬನ್ನೆಟ್ಟಿಗೆ ಇವತ್ತಿನ ತನಕ ನೀರಿಲ್ಲ.
ನೀರಲ್ಲಿ.
ಇದು ನಿನ್ ಮೀಟಿಂಗ್ ಆಸ್ ಪರ್ ಇದು ಇಲ್ಲ, ಏನು ಡಾಕ್ಯುಮೆಂಟ್ ಇಲ್ಲ. ಇದು ಗೌಟಿ ಅಂತಾರೆ ಇದು.
ಇಲ್ಲ ಸರ್, ನಮ್ದು ಸೋರ್ಸ್
ಇಲ್ಲ ಇಲ್ಲ, ಒಂದ್ ನಿಮಿಷ. ಬನ್ನೆಟ್ಟಿಗೆ ನೀರಿಲ್ಲ, ಚಿಕ್ಕಸಿಂದಗಿ ನೀರಿಲ್ಲ, ಮನ್ನಾಪುರಕ್ಕೆ ನೀರಿಲ್ಲ, ಗಬ್ಸೊಳಗೆ ನೀರಿಲ್ಲ. ನಿಮ್ ಜೆ ಜೆ ಎಂ ಕಂಪ್ಲೀಟ್ ಆಗಿ ಹ್ಯಾಂಡ್ ಓವರ್ ಆಗಿತ್ತು. ಇಲ್ಲ, ಇನ್ನೂ ಹ್ಯಾಂಡ್ ಓವರ್ ಆಲಾರ್ದು. ಗುಂದಿಗೆ ನೀರಿಲ್ಲ.
ಗುಂದಿಗೆ ಅಂಡರ್ ಪ್ರೋಗ್ರೆಸ್ ಸರ್,
ಅಂಡರ್ ಪ್ರೋಗ್ರೆಸ್ ನೀವು ಎಲ್ಲಿ ನೀವು ಏನು ನೀವು ನೀವು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿಲ್ಲ ಒಂದು ಏರಿಯಾ ನೀವು ಸಪ್ಲೈ ಐತಿ.
ಕಂಪ್ಲೀಟ್ ಆಗಿದೆ ಸರ್ ವರ್ಕ್. ಮಾಡಿ ಮಾಡಿ ಸರ್. ಇಲ್ಲ ಸರ್, ನಮ್ಮದು ಬರೇ ಪೈಪ್ ಲೇಯಿಂಗ್ ಮನೆಗೆ ನಳ ಕೊಡ್ತೀವಿ ಸರ್.
ಮನ್ನಾಪುರದ ಹೇಳಿ.
ಅನ್ನಾಪುರ ಅದನ್ನು ಹ್ಯಾಂಡ್ ಓವರ್ ಆಗಿಲ್ಲ ಸರ್, ಅದು ನೀರಿಂದ ಸೋರ್ಸ್ ಕಡಿಮೆ ಸರ್ ಅಲ್ಲಿ.
ಇಲ್ಲ, ಸೋರ್ಸ್ ಕಡಿಮೆ ಇದ್ರೆ ಮಾಡ್ಕೋಬೇಕು ನೀವು ಸೋರ್ಸ್.
ಸರ್ ಈಗ ಸದ್ಯ ನಾವು
ಇದು ನೋಡ್ರಿ, ನಾ ಹೇಳ್ತೀನಿ, ಲಾಸ್ಟ್ ಕೆ ಡಿ ಪಿ ಮೀಟಿಂಗ್ನಾಗೂ ನಿಮ್ಮ ಜೊತೆ ನಾವು ಒಂದು ತಾಸು ಗಟ್ಟಲೆ ಚರ್ಚೆ ಮಾಡಿದ್ವಿ. ಹಾ, last K D P meeting ಈ ಮೀಟಿಂಗ್ದಾಗ ನಿಮ್ದು ಏನೂ ಪ್ರೋಗ್ರೆಸ್ ಇಲ್ಲ.
ಸರ್ ಈಗ ಈಗ ಬೋರ್ ಪಾಯಿಂಟ್ ಇವತ್ತು ನಮ್ಗೆ ಏನು ಪ್ರಯೋಜನ ಇಲ್ಲ ಸರ್. ಈಗ ನಮ್ಮ ಈಗ ಜಲಧಾರೆ ಬರ್ತದ ನಮ್ಮ J J M success sir.
ಅಲ್ಲ, ಬೋರ್ ಪಾಯಿಂಟ್ ಅಲ್ರಿ, ಅಲ್ರಿ, ಯಾರು ಕಾಂಟ್ರಾಕ್ಟರ್ ಇನ್ಕಂಪ್ಲೀಟ್ ಮಾಡ್ಯಾರ ಅವ್ ಕಂಪ್ಲೀಟ್ ಮಾಡ್ರ ಅಂತ ನಾವು ನಿಮ್ ಲಾಸ್ಟ್ ಮೀಟಿಂಗ್ನಾಗ ಹೇಳಿದ್ವಿ.
ವರ್ಕ್ ಕಂಪ್ಲೀಟ್ ಮಾಡ್ಯಾರ ಸರ್, ಆದ್ರೆ ನೀರು ನೀರು ಕಂಡಳದಿ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ಸರ್.
ಕಣ್ಣೋ ಕನ್ನೊಳ್ಳಿ ಕನ್ನೊಳಿದ ಏನಾಗಿದೆ ಹೇಳ್ರಿ? ಆಗೈತ್ರಿ.
ಸರ್ ಕಂ ಇಲ್ಲ ವರ್ಕ್ ಕಂಪ್ಲೀಟ್ ಮಾಡಿ ಸರ್, ನೀರಿಲ್ಲ ಸರ್. ಈಗ ನೀರಾಗ
ನೀರಾಟ್ ಬೋಳಿ ಕುಡಿ ನೀರು ಯೋಜನೆ ಐತಿಲ್ಲ.
ಆದ್ರೆ ಆ ನೀರ್ ಕನೆಕ್ಷನ್ ಕೊಟ್ಟು ಪೂರಾ ಕಂಪ್ಲೀಟ್ ನಮ್ಗೆ ಇಡೀ ಊರಿಗೆ ಕೊಡ್ಲಿಕ್ಕೆ ಆಗಲ್ಲ ಸರ್. ಅದು
ನೀವು ಎಷ್ಟೇ ರೀ ನೂರೇ ಮನಿ ಕೊಡ್ರಿ, ನೀವು ಕೊಟ್ರಿ ಅನ್ನೋದು ಕೇಳತ್ತೀನಿ ನಾ.
ಹೋಳಿ ನೀರು ಅದು ಕನೆಕ್ಷನ್ ಕೊಟ್ಟಿಲ್ಲ ಸರ್ ನಾವು.
ಮತ್ ನಾ ನಿಮ್ ಲಾಸ್ಟ್ ಮೀಟಿಂಗ್ನಾಗೂ ಹೇಳಿ
ಈಗ ಅಲ್ಲಂತೂ ಸೋರ್ಸ್ ಇಲ್ಲ ಸರ್ ಬೇರೆದು. ಅಲ್ಲಿ ಎಲ್ಲಿ ಬೋರ್ ಹಾಕ್ತೀವಿ ಇದು ಸವಳಗಿದ್ರೆ
ಅಲ್ರಿ, ಭಾರಿ ಗುಡ್ ಸೋರ್ಸ್ ಐತಿ ಅದಕ್ಕ.
ಈಗ ಹಂಗೆ ಕೊಡ್ಲಾಗಿತ್ತು ಸರ್.
ಬಳಗ ಬಳಗಾನೂರ್
ಬಳಗಾನು ಟ್ಯಾಂಕ್ಲಿಂದ ಅವ್ರಿಗೆ ದಿನ ಎರಡು ಮೂರು ಟ್ಯಾಂಕ್ ನೀರು ಕೊಡ್ತೀನಿ ಸರ್. ಅಂದ್ರೆ ಅಲ್ಲೆಲ್ಲಿ ಟ್ಯಾಪ್ ಮಾಡ್ಕೊಂಡು ಅದೇ ನೀರು ಬೇಕು ನಮ್ ನಿಮ್ ಜಲದ ಜೆ ಜೆ ಎಂ ನಳದ ಬ್ಯಾಡ ಅಂತ ಸರ್.
ಯಾರತ್ತಾರ?
ಅವ್ರು ಊರವ್ರೇ ಅಂತಾರೆ ಸರ್, ನಿಮ್ ಜಲಧಾರೆ ಬಂದಾಗ ನಿಮ್ದು ಓದ್ತೀವಿ ಸದ್ಯ ಈಗ ನಿಮ್ಗೆ.
ಲಾಸ್ಟ್ ಲಾಸ್ಟ್ ಜಿಲ್ಲಾ ಕೆ ಡಿ ಪಿ ಆಗ ಪಂಚಾಯತಿ ಅಧ್ಯಕ್ಷ ಬಂದೇ ಓಪನ್ ಮೀಟಿಂಗ್ನಾಗ ಹೇಳ್ಯಾನ.
ಹ್ಮ್
ಹಾ, ನಾವ್ ಏನ್ ಬೇಕಾದ್ ಮಾತಾಡ್ಬೋದಾಗಿತ್ತು ಅವತ್ತು. ನಾವ್ ಯಾಕೆ ನಿಮ್ ಸಂಬಂಧ ಮಾತಾಡಿಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕುಂಬಾರ್, ಹಾ, ನೀವಿಬ್ರು ಸಿಂದಗಿ ಮತಕ್ಷೇತ್ರದ ಸಂಬಂಧ ನೀವು ಏನ್ ಪ್ರಯತ್ನ ಮಾಡ್ಲತ್ತೀರಿ, ಯಾವ ಇವತ್ತ ಸರ್ಕಾರದಿಂದ ಬಂದಂತ ಯೋಜನೆಗಳು ನೀವು ಅನುಷ್ಠಾನಕ್ಕೆ ತಂದಿರ ಅನ್ನೋದ್ರ ಬಗ್ಗೆ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ನೀವು ಆತ್ಮಾವಲೋಕನ ಮಾಡ್ಕೋಬೇಕು ಆಕ್ಚುಲಿ.
ಈಗ ಸರ್ ಆ ವರ್ಕ್ ಆ ವರ್ಕ್ ಸರ್ ನಾ ಈಗ ಟ್ವೆಂಟಿ ಒನ್ ಸ್ಟಾರ್ಟ್ ಆಗೈತೆ ಸರ್ ವರ್ಕ್.
ಅಲ್ಲ, ಒಂದೊಂದು ಒಂದ್ ನಿಮಿಷ, ಒಂದೊಂದು ಒಂದೊಂದು ಊರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದೂವರೆಯಿಂದ ಎರಡೆರಡು ಕೋಟಿ ರೂಪಾಯಿ ಎವರೇಜ್ ಖರ್ಚು ಮಾಡಿದೆ. ಎಷ್ಟ್ರಿ ಎವರೇಜ್? ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಯಾರು ಹ್ಯಾಪಿ ಇಲ್ಲ. ಎಲ್ಲಿ ಜೆ ಜೆ ಎಂ ಆಗೈತಿ ಇಡೀ ಸಿಂದಗಿ ಮತಕ್ಷೇತ್ರದಾಗ ಯಾವ ಜನನೂ ಹ್ಯಾಪಿ ಇಲ್ಲ ಪೂರ್ತಿ.
ಇಲ್ಲ ಸರ್, ಸೋ ಸೋರ್ಸ್ ಇದ್ದಲ್ಲಿ ಕೊಡ್ಲಿಕ್ಕೆ ಸರ್.
ಇಲ್ಲಿ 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 ಓದ್, ಇಲ್ಲೊಂದು ಓದಪ್ಪ, ಏ ನೀವು ಇವು ಓದ್ರಿ.
ಇಲ್ಲ ಸರ್, ಸೋರ್ಸ್ ಇದ್ದಲ್ಲಿ
ಸೋರ್ಸ ಅವು ಇವು ಏನ ಕಾಮಗಾರಿನೇ ಕಳಪೆ ಆಗ್ಬಿಟ್ಟಾವ.
ಇದು ಇದು ಈಗ ಈಗ ಒಂದು ಫ್ರೆಶ್ ಒಂದು ಅರ್ಜಿ ಈ ಸದ್ ಹೊರಗಾರವರು ನನಗೆ ಅರ್ಜಿ ಕೊಟ್ಟು ಕಳ್ಸ್ಯಾರ. ಅದೊಂದು ಓದ್ತಾರ ನೋಡಿ ಇವರು ಓದ್.
ಗಬ್ ಗಬ್ಸೋಳಿಂದ ಇದು ಸಿಂದಗಿ ಆಲ್ಕಲ್ ದೇವರಹಿಪ್ಪರಗಿ ಜೆ ಜೆ ಎಂ ಕಾಮಗಾರಿಗಳು ಕಳಪೆ ಆದ ಬಗ್ಗೆ ಕುರಿತು ಅಂತಿದೆ.
ಹಾಂ,
ಅದರದ್ದೇ ಕೊಟ್ಟಿದ್ದಾರೆ ಅದು. ಯಾರು ಇವರು ದಯವಿಟ್ಟು ನಿಂಗಪ್ಪ ಕುರಿಮನಿ ಅಂತೇಳಿ ಗಬ್ಸೋಳಿ ಅವರು.
ನಾವು ದಿನ ಕೊಡ್ತೀವಿ ಸರ್, ಎಲ್ಲರಿಗೂ ಕೊಡ್ತೀವಿ. ಇವನ್ ಪಿ ಎಮ್ ಲೆಟರ್ ಬರ್ತದೆ sir,
ಯಾರ
ಸರ ಸಾವಿರ ಸರ ಸರ ಸಾರ್ವಜನಿಕರು ಯಾರ್ಯಾವ್ರಿಗೆ ಫೋನ್ ಮಾಡಿ ಕನೆಕ್ಷನ್ ಬಗ್ಗೆ ಕೇಳಿದ್ರ ಮುಗಿಲಿಂದ ಕೊಡ್ಲಿ ಕನೆಕ್ಷನ್ ಅಂತಂದ್ರೆ ರೆಕಾರ್ಡಿಂಗ್ಸ್ ಅದಾವ್ರಿ ಅವ್ರು ಹಾಕಿದ್ದು.
prime minister of ಇಂಡಿಯಾಗೂ ಲೆಟರ್ ಬರ್ತದೆ ಸರ್.
ಅಲ್ಲ, ಅವ ಅವ ಪಿ ಎಮ್ಗಾರ ಕೊಡ್ಲಿ, ಯಾರಿಗಾರ ಕೊಡ್ಲಿ.
ಇಲ್ಲ ಸರ್, ಈಗ ನಮಗಂತೂ ಡೈಲಿ ಪ್ರತಿ ತಾಲೂಕದಲ್ಲಿ ಕೇಳ್ತಿರ್ತಾರೆ ಸರ್ ಅವ್ರು.
ಅಲ್ಲ, ಡೈಲಿ
ಈಗ ಆರ್ ಟಿ ಐದಾಗ ಕೇಳ್ತಾರೆ, ಇದ್ರಾಗೂ ಕೇಳ್ತಾರೆ ಸರ್ ಲೆಟರ್ ಡೈಲಿ. ನಮಗಂತೂ ಎಲ್ಲಾ ಊರ್ದು, ಅವ್ರ ಊರ್ದು ಒಂದೇ ಇಲ್ಲ ಸರ್, ಇಡೀ ತಾಲೂಕದ ಎಲ್ಲಾ ಊರ್ದು ನಮಗೆ ಲೆಟರ್ ಅದ ಸರ್. ಎಲ್ಲ ಎಸ್ಟಿಮೇಟ್ ಕೊಡ್ರಿ, ಅದು ಸಿ ಒ ಸಾಹೇಬ್ರಿಗೆ ನಾ ಇದು ಮಾಡ್ತಾರೆ ಸರ್. ನಾ ಅದು ಅಂತ ಏನು ಅವ್ರು ವಾಟ್ಸಪ್ ಹಾಕ್ತಾರ
ಮ- ಅಲ್ಲ, ಮಾಹಿತಿ ಕೊಡ್ಬೇಕಲ್ರಿ.
ಮಾಹಿತಿ ಕೊಡಬೇಕಲ್ರಿ ನೀವು.
ಮಾಹಿತಿ
ಅಲ್ರಿ, out of hundred and six villages ಆ ಎಲ್ಲಿ ಒ- ಒಂದ್ ಊರಾಗ ಹೇಳ್ರಿ ನೀವು ಸಫಿಶಿಯಂಟ್ ಎಲ್ಲಾ ಊರಿಗೆ, ಎಲ್ಲಾ ಮನೆ ಮನೆಗೆ ಆ, ನಳದ ಮೂಲಕ ನೀರು ಕೊಡೋ ಒಂದು ಊರು ಹೇಳ್ರಿ.
ಸರ್. ಇಲ್ಲೇ ಕೂರಳಿ ಫುಲ್ ಮನಿ ಮನಿ ಬರ್ತದೆ.
ಆ
ಈಗ ಎರ್ಗಲ್ ಮಾಡಿ ಸರ, ಎಲ್ಲ ಮನೆ ಮನೆ ನೀರು ಬರ್ಲಾಗ್ತದ.
ಹ್ಮ್
ವಿಭೂತಿ ಬರ್ಲಾಗ್ತದ ಸರ್. ನೀರ್ ಇದ್ದಲ್ಲಿ ನೀರ್ ಬರ್ಲಾಗ್ತದ ಸರ್.
ಏ ಯರಗಲ್ ಯರಗಲ್ ಕೆ ಡಿ ಪಿ ಮೆಂಬರ್ ಇಲ್ಲ, ಎದ್ ನಿಂತ್ ಮೈಕ್ ತೋರ್ಪ, ಮೈಕ್ ತೋರಿ.
ಎರಗಲ್ ಬರತ್ತಲ್ಲ, ಎರಗಲ್ ನೀರು ಬರ್ಲತ್ತಾವ. ಇಲ್ಲ ಇಲ್ಲ ಇಲ್ಲ, ಬರ್ಲಿ ಬ್ರೋ.
ಏ ಮೈಕ್ ತೋರಿ.
ಸರ್, ಎರಗಲ್ಗೆ ಇನ್ನೂ ನೀರೇ ಚಾಲು ಮಾಡಿಲ್ಲ.
ನೀರ್ ಚಾಲು ಮಾಡಿ ನೀರಂತೂ ಎಲ್ಲ ಕಡೆ ಮತ್ತೆ ತೆಗೆದಿವಲ್ಲ ಸರ್.
ಇಲ್ಲ ಇಲ್ಲ ಸರ್, ಇನ್ನೂ ಕಂಪ್ಲೀಟ್ ಆಗಿಲ್ಲ.
ವರ್ಕ್
ವರ್ಕ್ ಕಂಪ್ಲೀಟ್ ಇಲ್ಲ, ನಿಮ್ಮ ವರ್ಕ್ ಕಂಪ್ಲೀಟ್ ಇಲ್ಲ, ನೀರು ಎಲ್ಲಿ ಬರ್ತದೆ
ಕಂಪ್ಲೀಟ್ ಬಂದ ಈಗ
ಸರ್? ಅದು ವರ್ಕೇ ಕಂಪ್ಲೀಟ್ ಇಲ್ಲ.
ಇವರ ತಾರಾನಾಥ್ ಅವ್ರ ಏನಿದ್ದಿತ್ತು ನ್ಯಾಚುರಲ್ ಮಾತಾಡ.
ಇಲ್ಲ ಸರ್, ನ್ಯಾಚುರಲ್ ಸರ್. ಈಗ
ಅಲ್ಲ, ನ್ಯಾಚುರಲ್ ಹಂಗಲ್ಲ. ಈಗ ನಿಮ್ ಕಂಪ್ಲೀಟೆಡ್ ವರ್ಕ್ ಅಷ್ಟು ಹೇಳ.
ಮೂವತ್ತೆರಡು ವರ್ಕ್ ಕಂಪ್ಲೀಟ್ ಆಗಿ ಎರಡು ತಾಲೂಕಲ್ಲಿ ಮೂವತ್ತೆರಡು ವರ್ಕ್ ಕಂಪ್ಲೀಟ್ ಆಗಿ ಹ್ಯಾಂಡ್ ಓವರ್ ಮಾಡಿದ್ವಿ ಸರ್.
ಹಾ, ಇದ್ರ ನಾಲ್ಕು ಹಳ್ಳಿ ಹೆಸರು ಹೇಳ್ರಿ. ಅಲ್ಲಿ ಆ ಕಡೆ ಎರಡು ಹಳ್ಳಿ, ಈ ಕಡೆ ಎರಡು ಹಳ್ಳಿ.
ಈಗ ಜೆ ಜೆ ಎಂ ನಳಕ್ಕಂತ ಸರ್ ಸೋರ್ಸ್ ಫುಲ್ ಇದ್ದರೆ ನಮ್ಗೆ, ಯಾಕಂದ್ರೆ ಓವರ್ ಹೆಡ್ ಟ್ಯಾಂಕ್ ಆಗ್ಬೇಕು ಸರ್. ಈಗ ಜಲಧಾರದಾಗ ಕಿಲೋ ಅದಾವ, ಜೆ ಜೆ ಎಂ ದಾಗ ಅದಾವ ಸರ್.
ಜಲಧಾರಕ ಇದಕ್ಕೆ ಒಟ್ಟ ನೋಡ್ರಿ ಹ್ಯಾಂಗ ಈ
ಇಲ್ಲ ಸರ್, ಏನಿಲ್ಲ.
ಏ ತಾರಾತ್ ಕೇಳ್ರಿ.
ಇದ್ರ ಅರ್ಥ ಏನ್ರಿ ಇವ ಮಾತಾಡೋದು? ಹ?
ಎಲ್ಲಾರು ಯಾಕೆ ಇದ್ಕೊಳತ್ತೀರಿ? ಎಲ್ಲಾರು ನೆಕ್ಸ್ಟ್ ಅದು ನೆಕ್ಸ್ಟ್ ಸ್ಟೆಪ್.
ಜಲಧಾರೆ
ಇಲ್ಲ,
ಈಗ first existing M S scheme ಅದ ಇಲ್ಲ ಅಲ್ಲಿ, ಅದ ಕನೆಕ್ಷನ್ ಕೊಡ್ಕೊಳದ್ರ.
ಎಂ ಎಸ್ ಎಂ ಎಸ್ ಅದಾವ, ಎಂ ಎಂ ಎಸ್ ಅದಾವ ಸರ್.
ಏ ಧಾರವಾಡ ಅವ್ರು ನೀವು ಹೇಳ್ರಲ್ಲ, ಧಾರವಾಡ
ಹ್ಮ್
ಧಾರವಾಡ ಎಲ್ಲಿ? ಇಲ್ಲಿ ಇಲ್ಲಿ ಇಲ್ಲೇ ನೌಕರಿ ಮಾಡ್ತೀರ? ಎಲ್ಲಿ ಬೇರೆ ಕಡೆ ಅದ? ಹಾ, ನೀ ಏನ್ ಚೀಫ್ ಗೆಸ್ಟ್ ಬಂದಾಗ ಬಂದ್ ಕೂತಿಯಲ್ಲ?
ನೀನ್ ಹೇಳ್ರಿ ಏನಾರ.
ಹಾ,
ಎ ಡಬ್ಲ್ಯೂ ಹೇಳ್ತಾರೆ.
ಅಲ್ಲ, ನೀ ಚೀಫ್ ಗೆಸ್ಟ್ ಅನ?
ಇಲ್ಲ ಸರ್, ಎ ಡಬ್ಲ್ಯೂ ಸಾಹೇಬ್ ಹೇಳ್ತಾ ಇರ್ತಾರೆ ಸರ್ ಇಲ್ಲಿ sir.
ಹಾ ಹಾ out of thirty two villages completed ಆಗಿದ್ದು, ಔಟ್ ಆಫ್ ತರ್ಟಿ ಟೂ ವಿಲೇಜಸ್ನಾಗ ನಾಲ್ಕು ಹಳ್ಳಿ, ಆಲ್ಮೇಲ್ ತಾಲೂಕು ನಾನು, ಇಂಡಿ ಸಿಂದಗಿ ತಾಲೂಕು ನಾನು, ನಾಲ್ಕು ಹಳ್ಳಿಗೆ ಸಫಿಶಿಯಂಟ್ ವಾಟರ್ ಸಪ್ಲೈ ಆಗೋದು ನಾಲ್ಕು ಹಳ್ಳಿ ಹೆಸರು.
ಹೌದು ಸರ್. ಈಗ ನಾನು ಸೆಕ್ಷನ್ದಾಗ ಬರೋದು
ಸೆಕ್ಷನ್ ನಾಗ ಕೇಳೋದಿಲ್ಲ.
ತಾಲೂಕು ಅವ್ರೆ
No no no, as good as ನೀ ಏನ್ ನಿಂದ ಏನೈತಿ ನನಗೆಲ್ಲ ಗೊತ್ತು.
ಸರ್.
ನಾಲ್ಕು ಹಳ್ಳಿ ಹೆಸರು ಹೇಳು.
ಸರ್, ಬೆನ್ಕೋಟಿಗೆ ನೀರು ಕೊಡ್ತಾ ಇದ್ದೀವಿ ಸರ್. ಈಗ ಬೆನ್ಕೋಟಿಗೆ ಕೊಡ್ತಾ ಇದ್ದೀವಿ ಸರ್.
ಹಾ, ಬನ್ಕೋಟಿಗೆ ಎಪ್ಪತ್ತೇನು ಎಂಬತ್ತು ಮನಿ ಅವ.
ಹೌದು ಸರ್, ಬೆನ್ಕೋಟಿಗೆ ಸರ್.
ಹಾ, ಭಾರಿ ಊರು ಹೇಳಿದೆ.
ಭಾರಿ ಇಲ್ಲ, ಫಸ್ಟ್ ಕ್ಲಾಸ್ ದೊಡ್ಡ ಊರು ಹೇಳಿದ್ನಿ.
ಕಂಟಿನ್ಯೂ ಕೊಡಾಕ್ತೀವಿ ಸರ್ ಬ್ಯಾಕ್ವರ್ಡ್ ಇದೆ.
ನೆಕ್ಸ್ಟ್ ಹೇಳು.
ನೆಕ್ಸ್ಟ್ ಯರ್ಗಲ್ ಬಿಗೆ ಆಕ್ಚುಲಿ ಓವರ್ ಹೆಡ್ ಟ್ಯಾಂಕ್ ಆಗಿಲ್ಲ ಸರ್ ಅಲ್ಲಿ. ಆದ್ರೆ ಬೋರ್ವೆಲ್ ಡ್ರಿಲ್ ಮಾಡಿ ಡೈರೆಕ್ಟ್ ಪಂಪಿಂಗ್ ಅದು ವ್ಯವಸ್ಥೆ ಮಾಡಿದ್ದೀವಿ.
ಅವು ಅವು ಕಂಪ್ಲೀಟೆಡ್ ಕೇಳತ್ತೀನಿ. ಕಂಪ್ಲೀಟೆಡ್ ಇದು ಮೂವತ್ತೆರಡು ಹಳ್ಳ್ಯಾಗ ನಾಲ್ಕೇ ಹಳ್ಳಿ ಹೆಸರು.
ನೀರ್ ಕೊಡುವಂತ ನಾಲ್ಕು
ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಕೊಡ್ತಾ ಇದ್ದೀವಿ ಸರ್. ಎಸ್ ವಿ ಎಸ್ ಅದು ಸರ್, ಎಮ್ ಎಸ್ ಅಲ್ಲದು, ಬ್ಯಾಕ್ವರ್ಡ್ ಕೊಡ್ತಾ ಇದ್ದೀವಿ.
ಹಾ, ಹೌಸ್ ಟು ಹೌಸ್ ಅಲ್ಲ, ಹೌಸ್ ಟು ಹೌಸ್ ಹೋದಕ್ಕೆ ಮೆಂಬರ್ ಒಂದು ಫೋನ್ ಹಚ್ಚು.
ಹಾಂ, ಕೊಡ್ತಾ ಇದ್ದೀವಿ ಸರ್. ಹೌದು ಸರ್, ಹೌದು ಸರ್. Sir, last time
ಇಲ್ಲ, ಏ ಇದು ಇವ್ರಿಗೆ ಚೇರ್ಮನ್ ಹಚ್ಚು, ರಾಯಗೊಂಡ ಅಂತ ಹೇಳಾರ ಅವರೇ. ನೆಕ್ಸ್ಟ್
ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ ಸರ್ ಅವರು, ಹರ್ಗಜಲ್ಲೂ ಮಾಡಿದ್ದಾರೆ.
ಏ ಹ್ಯಾಂಡ್ ಓವರ್ ಮಾಡ್ಕೊಂಡು ಕೇಳೋದಿಲ್ಲ, ನೀವು ನೀರು ನೀವು ಸಪ್ಲೈ ಮಾಡ್ಲತ್ತೀರಿ ಅಂತ ಅಷ್ಟೇ ಕೇಳೋಣ.
ಹೌದು ಸರ್. ಅಲ್ಲ, S V S sir, available water source ಏನಿದೆ ಅದು ಆ ಸೋರ್ಸಿಂದ ಕೊಡ್ತಾ ಇದ್ದೀವಿ ಸರ್.
ಎಷ್ಟು ಅವೈಲೇಬಲ್ ಐತೆ ಅಷ್ಟು ಕೊಡ್ಲತ್ತೀರಿ?
ಹಾಂ, ಅವೈಲೇಬಲ್ ಅಂದ್ರೆ ಬೋರ್ವೆಲ್ದಾಗ ಎಷ್ಟು ಅವೈಲೇಬಲ್ ಇದೆ ಅದು ಮತ್ತು ಓಪನ್ ವೆಲ್ದಿಂದ ಎಷ್ಟಿದೆ ಅಷ್ಟು ಸರ್, ಅಷ್ಟು ಕೊಡ್ತಾ ಇದ್ದೀವಿ ಸರ್.
ಹಾಂ, ಬನ್ನೆಟ್ಟಿ
ಬನ್ನಟಿ ಇಲ್ಲ ಸರ್, ಬನ್ನಟಿ ಕೊಡ್ತಾ ಇಲ್ಲ.
ಹಾಂ ಟೋಟಲ್ ಏನೂ ಇಲ್ಲ.
ಇಲ್ಲ, ನಾವು ವಿಸಿಟ್ ಮಾಡಿದ್ದೀವಿ, ನಾವು ತಾವು ಅವತ್ತು ಹೇಳಿದ್ರಲ್ಲ ಸರ್.
ಹಾಂ, ಅಲ್ಲ, ವರ್ಕ್ ಕಂಪ್ಲೀಟೆಡಾ ಅನ್ಕಂಪ್ಲೀಟೆಡ್?
ಸರ್, ಅದು ನಮ್ಗಿಂತ ಮುಂಚೆ ವರ್ಕ್ ಕಂಪ್ಲೀಟ್ ಆಗಿದೆ, ಹ್ಯಾಂಡ್ ಓವರ್ ಆಗಿದೆ ಸರ್.
ಸರ್
ಅಲ್ಲಿ ಇದ್ದ ಸೋರ್ಸ್ನಿಂದ ಅವ್ರು ನೀರು ಕುಡಿತಾರೆ ಸರ್.
ಇಲ್ಲ
ಅಲ್ಲ, ಇದ್ದ ಸೋರ್ಸ್ನಿಂದ ಅವ್ರು ಕುಡ್ದೆ ಕುಡಿತಾರೆ, ಸಾಯ್ತಾರ ಉಪವಾಸ.
ಮತ್ತೆ ಈಗ ನಾವು ಈಗ
ನಿಮ್ ನಿಮ್ ಸ್ಕೀಮ್ನಿಂದ ಎಷ್ಟು ಜನ ನೀರು ಕುಡಿಯತ್ತಾರ ಅಂತ ಕೇಳತ್ತೀನಿ ನಾ.
ಇಲ್ಲ ಸರ್, ಅವತ್ತು ಕೆ ಡಿ ಮೀಟಿಂಗ್ ಆದ ತಕ್ಷಣ ಮಧ್ಯಾಹ್ನದಾಗ ವಿಸಿಟ್ ಮಾಡಂತ ಹೇಳಿ ಸರ್, ಹೋಗಿ ನಾವು ವಿಸಿಟ್ ಮಾಡಿದ್ದೀವಿ ಸರ್. ಅದನ್ನ ಅದು ನಮ್ಮ ಪ್ರಕಾರ ಇನ್ನೂ ಅದು ಕಂಪ್ಲೀಟ್ ಇಲ್ಲ ಸರ್.
ಹಾ ಹಾ
ನೀರು ಅಲ್ಲಿ ಕೊಡ್ತಾ ಇಲ್ಲ sir. Already contractor notice issue ಮಾಡಿದ್ದಾಗಿದೆ.
ಹಾ ಅಲ್ಲ, ನೋಟಿಸ್ ಇಶ್ಯೂ ಮಾಡಿ ತೊಗೊಂಡು ಏನ್ ಮಾಡೋದು? ನೋಟಿಸ್ ತೊಗೊಂಡು ಅಲ್ರಿ ತರ್ನಾಥ ನೀರು ಕುಡ್ಬೇಕಲ್ರಿ.
ಫೈನಲ್ ನೋಟಿಸ್ ಕೊಟ್ಟಿವಿ ಸರ್ ಎಲ್ಲ
ನಿಮ್ ನೋಟಿಸ್ ನಿಮ್ ಇದು ನಾ ತೊಗೊಂಡ್ ನಾ ಏನ್ ಮಾಡ್ಲಿ? ನೀವು ನೀವು ಮೀಟಿಂಗ್ ಬಂದಾಗ ಒಮ್ಮೆ ಇದು ಹಾಕಿ ಉತ್ತರ ಕೊಟ್ಟು ಹೋದ್ರೆ ಮತ್ತೆ ಜನರಿಗೆ ನಾವು ಪ್ರತಿದಿನ ಹಳ್ಳ್ಯಾಗ ತಿರುಗಾಡ್ತೀವಿ, ನಾವ್ ಏನ್ ಉತ್ತರ ಕೊಡ್ಬೇಕು? ನೀವು ನೋಟಿಸ್ ಕೊಟ್ರಿ, ಅವಂದು ಇದು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಬರ್ದಿರಿ, ಅವ್ನು ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ಸ್ತೀರಿ, ಎಲ್ಲ ನಾವು ಒಪ್ಕೊಂಡೇವಿ. ಇವೆಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸು. ಪ್ರಾಕ್ಟಿಕಲಿ ಆಗಿ ನೀವು ನೀರು ಕೊಟ್ರಿ ಅಂತ ಅಷ್ಟೇ ಕೇಳತ್ತೀನಿ ಜನರಿಗೆ. ನೀವು ನೀವು ಇಂಥ ಸ್ಕೀಮ್
ಸರ್. ಅವೈಲೇಬಲ್ ಸೋರ್ಸ್ ಇರ್ಲಾರ ಕಡೆ ನಾವು
ಅವೈಲೇಬಲ್ ಸೋರ್ಸ್ ಇದ್ದಿದ್ದು ಊರು ಹೇಳಿ.
ಮೂವತ್ತೆರಡು ಹಳ್ಳಿ ಕಂಪ್ಲೀಟ್ ಹೇಳ್ತೀರಿ ಒಂದು.
ಏ ಬೇಡ ಬೇಡ್ರಿ, ಅವೈಲೇಬಲ್ ಸೋರ್ಸ್ ಇದ್ದಿದ್ದು ಊರು ಹೇಳಿ.
ಇವ್ರು ಹೋಗೇ ಇಲ್ಲಲ್ರಿ. ಯಾವ ಹಳ್ಳಿಗೂ ವಿಸಿಟ್ ಮಾಡಂಗಿಲ್ಲ, ಏನಿಲ್ಲ. ಸುಮ್ ಸುಮ್ಮನೆ ಆ ಲೆಕ್ಕದ ಮೇಲೆ ಮಾತಾಡ್ತಾರೆ.
ರಾಯಗೊಂಡವ್ರ, ಈ ಬ್ಯಾಕ್ವರ್ಡ್ದಾಗ ಜೆ ಜೆ ಎಂ ಕಂಪ್ಲೀಟ್ ಆಗೈತಿ ನೀರ?
ಪ್ರತಿಯೊಂದು ಹಳ್ಳಿ ನೀವು ನಿಜವಾಗ್ಲೂ ಹೋದ ಲೆಕ್ಕಕ್ಕೆ.
ಈಗ ಹೌಸ್ ಟು ಹೌಸ್ ನೀರ್ ಬರ್ಲತ್ತದ ಅಂತ ಅಷ್ಟೇ ಕೇಳತ್ತೀನಿ ನಾನು. ಹಾ,
ಶಿಫ್ಟ್ ಮಾಡಿಸಿ ಸರ್.
ಎಷ್ಟ್ ದಿನ ಆಯ್ತು ಲೆಟರ್ ಕೊಟ್ಟು? ಯಾರಿಗೆ ಕೊಟ್ರಿ? ಹಾ, ಏನ್ ಹೇಳಿದ್ರು?
ಇಲ್ಲ ಸರ್, ಇವತ್ತು ಹೋಗ್ಯಾರ ಸರ್, ಬೋರ್ವೆಲ್ ಹೋಗ್ಯಾರ, ಡ್ರಿಲ್ ಮಾಡಿ.
ಹಾ ಹಾ, ನಿಮ್ ಪಂಚಾಯತಿ ವ್ಯಾಪ್ತಿಯಾಗ ಬರುತ್ತ ಜೆ ಜೆ ಎಂ ಸ್ಕೀಮ್ಗಳು ಎಷ್ಟು? ಬನ್ನೆಟ್ಟಿ Antargange, Marwala, Mallapura. ಹ್ಮ್ ಒಂದು ಬ್ಯಾಕ್ವರ್ಡ್ ಪಂಚಾಯತಿ ಇಷ್ಟು ಕಂಪ್ಲೇಂಟ್ಸ್ ಅವ್ರು. ಹ್ಮ್ ಹಾ ಅಲ್ಲ, ಕರೆಕ್ಟ್ ಹೇಳೋದು ನೀವು ಫಾಲೋ ಅಪ್ ಮಾಡ್ಬೇಕಲ್ರಿ.
ಹೌದು, ಕರೆಕ್ಟ್ ಹೇಳಿ, ಕರೆಕ್ಟ್ ಹೇಳ ಸರ್ ಅದು. ಇಲ್ಲ ಇಲ್ಲ ಸರ್, ಅಲ್ಲ ನಾವು.
ಅವ್ರ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷ ಅಧ್ಯಕ್ಷರು ಒಂದ್ ಮಿನಿಟ್ ರೀ. ಈಗ ಅಧ್ಯಕ್ಷರೇ ಲೈನ್ ಮೇಲಾರ ಅವ್ರ ಐದು ಹಳ್ಳಿದು ಅವ್ರು ಹಿಂಗೆ ಹೇಳ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅಲ್ಲ, ನೀವು ಅದಕ್ಕೆ ವಿಸಿಟ್ ಮಾಡ್ಬೇಕು, ನೀವು ಫಾಲೋ ಅಪ್ ಮಾಡ್ಬೇಕು.
ಇಲ್ಲ ಸರ್.
ಎಲ್ಲಿ ಕರೆಂಟ್ ಇಲ್ಲ, ಎಲ್ಲಿ ನೀರಿಲ್ಲ, ಎಲ್ಲಿ ಪೈಪ್ ಲೈನ್ ಸ್ಟ್ರಕ್ ಆಗೈತಿ ಅನ್ನೋದ್ರ ಬಗ್ಗೆ ಒಂದೊಂದು ಪಂಚಾಯತಿ ಕ್ಲಿಯರ್ ಮಾಡ್ಕೋತ ಬರ್ರಿ.
ಬ್ಯಾ
ಅಲ್ಲ, ಈಗ ಅಂತರ್ಗಂಗಾ ಎರಡು ಎಕ್ಸೆಸ್ ಬೋರ್ ಅವ,
ಹೌದು ಸರ್.
ಅದೇ ಈಗ ಶಿಫ್ಟ್ ಮಾಡ್ತೀನಿ ಸರ್.
ಅದು ಅಲ್ರಿ ಶಿಫ್ಟ್ ಮಾಡಿ ಅದು ಬ್ಯಾಕ್ವರ್ಡ್ ಮಾಡಿಸ್ರಿ.
ಸರ್
ಎಲ್ಲ ಡ್ರಿಲ್ ಮಾಡಿ
ಸರ್ ಅದನ್ನೇ ಸರ್.
ಅಲ್ರಿ, ಎರಡು ತಿಂಗಳಾಯ್ತ. ಒಂದ್ ನಿಮಿಷ ರೀ ಅಧ್ಯಕ್ಷರ, ನಾ ಹಲೋ ಅಂದಾಗ ಮಾತಾಡಕತ್ರಿ ನೀವು. ಈಗ ಅಂತರ್ಗಂಗೆ ಎರಡು ಬೋರ್ವೆಲ್ ಅವ, ಬ್ಯಾಕ್ವರ್ಡ್ ಶಿಫ್ಟ್ ಮಾಡಿದ್ರೆ ಬ್ಯಾಕ್ವರ್ಡ್ ಸೋರ್ಸ್ ಕಮ್ಮಿ ಐತಿ, ಮತ್ ಬ್ಯಾಕ್ವರ್ಡ್ ನೀರು ಇಳತೈತಿಲ್ಲ.
ಹೌದು ಮಾಡಿ ಸರ್. ಅದು
ಅವ ಟೂ ಮಂತ್ಸ್ ಆಯ್ತತ್ತ ಅವ್ರು ನಿಮ್ಗೆ ಅರ್ಜಿ ಕೊಟ್ಟು.
ಇಲ್ಲ ಕೊಟ್ಟನ್ ಸರ, ಕಾಂಟ್ರಾಕ್ಟ್ ಹೇಳಿ ಸರ್.
ಇಲ್ಲ ಸರ್, ಅದು ನಾವೇ ಪಂಚಾಯತಿ ಹೋದಾಗ ಹೇಳಿ ಬಂದೀವಿ ಸರ್ ಅದನ್ನ. ಈ ಥರ ಅಲ್ಲಿ ತೆಗೆದು ಈ ಕಡೆ ಹಾಕಿಸ್ತೀವಿ ಅದಕ್ಕೆ ಒಂದ್- ಒಂದೇ ಗ್ರಾಮ ಪಂಚಾಯತಿ ಆಗ್ತದೆ ಇದು.
ಹಾಂ, ನಾವೇ ಹೇಳಿ ಸರ್ ಅದು. ಹಾಂ, ಅಲ್ಲಿ ಎಷ್ಟು
ಹಾ,
ಸೊ ಅದಕ್ಕೆ ಅಲ್ಲಿ ತೆಗೆದು ಇಲ್ಲಿ ಹಾಕ್ಸಿದ್ರೆ ನಿಮ್ದು ಒಪ್ಪಿಗೆ ಅದಲ್ಲ, ಆಯ್ತು ನಮ್ದು ಒಪ್ಪಿಗೆ ಅದ ಸರ್ ಅಂತ ಅವ್ರು ಹೇಳಿದ್ರು.
ಮತ್ತು ಒಪ್ಪಿಗೆ ಇದ್ರ ಅಲ್ಲ, ಜಿಯಾಲಜಿಸ್ಟ್ ಕರ್ಸ್ಬೇಕು, ಪಾಯಿಂಟ್ ಮಾಡ್ಬೇಕು.
ಮುಂದೆ ಇವರು ಜಿಯೋಲಜಿಸ್ಟ್ ಜಿಯೋಲಜಿಸ್ಟ್ ಕರ್ಸಿ ಪಾಯಿಂಟ್ ಮಾಡಿಸಿವಿ ಸರ್.
ಪಾಯಿಂಟ್ ಮಾಡ್ತೀನಿ ಸರ್.
ಈಗ
ಅವಾಗ ಇಮಿಡಿಯೇಟ್ ಮಾಡ್ತೀವಿ.
ಮಾಡಿಸ್ರಿ ರಾಘವನವ್ರು.
ಪಾಯಿಂಟ್ ಮಾಡಿದ್ವಿ ಸರ್.
ಆಯ್ತು, ಈಗ ನಾ.